ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸ್ಗೆ ನನ್ನ ಕಡೆಯಿಂದ big hi. Bigg Boss Kannada season 12ನ Monday ಎಪಿಸೋಡಿನ ಮೂರು ಪ್ರೋಮೋಗಳ ಬಗ್ಗೆ ಫಟಾಫಟ ಹೇಳ್ತಾ ಹೋಗ್ತೀನಿ. ಸಾರಿ, ಮೂರು ಪ್ರೋಮೋದನ್ನು ಆಯ್ತಾ ಒಟ್ಟಿಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಬೆಳಗ್ಗೆ ನಮ್ಮ ಮನೇಲಿ ಇದ್ದ ಕಾರಣ ಮಾಡೋಕ್ಕಾಗಲಿಲ್ಲ. ಓಕೆ, ಈ ಮೂರು ಪ್ರೋಮೋ ನೋಡಿದಾಗ ಒಂದು ಸೀರಿಯಸ್ ನೋಟ್ ನಾನು ಹೇಳ್ಬೇಕು ಅನಿಸ್ತಾ ಇದೆ. ಒಂಟಿ ಜಂಟಿ ಆಯ್ತಾ, ಒಂಟಿ ಜಂಟಿ ಇಬ್ಬರೂ ಕೂಡ ಸೂಪರ್ ಆಗಿ ಗೇಮ್ ಆಡ್ತಾ ಇದ್ದಾರೆ. ಓಕೆ, ಸೂಪರ್, ಅದೆಲ್ಲದೂ ಓಕೆ. ಆದ್ರೆ ಅಶ್ವಿನಿ ಗೌಡ ಅವರು ಬಳಸುವಂತಹ ಲ್ಯಾಂಗ್ವೇಜ್ ಏನಿದೆ, ಬಳಸುವಂತಹ ಪದಗಳೇನಿದೆ, ಆ ಪದಗಳ ಬಗ್ಗೆ ನಮ್ಮ ಅಶ್ವಿನಿ ಗೌಡ ಅವರಿಗೆ ಹಿಡಿತಾ ಇರಬೇಕು, ಆಯ್ತಾ? ಖಂಡಿತವಾಗ್ಲೂ ಹಿಡಿತಾ ಇರಬೇಕು. ನಾಯಿಗಳು, ಕೋತಿಗಳು, ಅವ್ಯಾವ ಒಂಥರ ಏನ್ ಗೊತ್ತಾ, ನಾನೇ ಅಲ್ಟಿಮೇಟು, ನಾನೇ ಸುಪ್ರೀಮು ಅನ್ನೋದು ಅವ್ರ ತಲೆಯಲ್ಲಿದೆ. ನಾನು ರಾಜಮಾತೆ, ನಾನು ಹೇಳಿದ್ದೇ ದಾರಿ, ನಾನು ಹೇಳಿದ್ದೇ ವೇದವಾಕ್ಯ ಅನ್ನೋ ರೀತಿ ಇದೆ. ಇದು ತುಂಬ ಒಂದು ಸ್ವಲ್ಪ ಓವರ್ ಆಯಿತು. ಓಕೆ, ಪ್ರೋಮೋದಲ್ಲಿ ನಮ್ಮ ಯಾರಪ್ಪ ನಮ್ಮ ಕಾಕ್ರೋಚ್ ಸುಧಿ ಅವರಿಗೆ ಒಂದು ಇದು ಕೊಟ್ಬಿಟ್ಟಿದ್ದಾರೆ. ಮನುಷ್ಯ ಮೊದ್ಲೇನೆ ತಿಕ್ಲಂಗ್ ಆಡ್ತಾ ಇರ್ತಾನೆ, ಇನ್ನು ಈಗ ಅದೇನೋ ಕರೆದು ಸಿಂಹಾಸನದ ಮೇಲೆ ಕೂರ್ಸಿದ್ರೆ ನಿನ್ನ ಕಾಕ್ರೋಚ್ ಸುಧಿ ಅವ್ರು ಬಿಡ್ತಾರ? ಇನ್ನೂ ಓವರಾಗಿ ಆಡಕ್ಕೆ ಸ್ಟಾರ್ಟ್ ಆಗ್ತಾರೆ. ಒಟ್ಟಾರೆಯಾಗಿ ವೀಕ್ಲಿ ಟಾಸ್ಕ್ ಇದು. ವೀಕ್ಲಿ ಟಾಸ್ಕನ್ನ ಒಂಟಿ ಮತ್ತು ಜಂಟಿ ಆಗಿರೋರಿಗೆ ವೀಕ್ಲಿ ಟಾಸ್ಕ್ ಕೊಟ್ಟಿದ್ದಾರೆ. ವೀಕ್ಲಿ ಟಾಸ್ಕ್ ಅಂತೂ ನಿಜವಾಗ್ಲೂ ಕೂಡ ನೆಕ್ಸ್ಟ್ ಲೆವೆಲಲ್ಲಿರುತ್ತೆ. ಪೀಕ್ ಪೀಕ್ ಜಗಳ, ಪೀಕ್ ಆಗಿರುತ್ತೆ ಜಗಳ, ಕಿತ್ತಾಡೋದು, ಬೈದಾಡೋದು, ಒಡೆದಾಡೋದು ಒಂದು ಬಾಕಿ ಆಯ್ತು. ಆದರೆ ಜಂಟಿ ಆಗಿರುವಂತಹವರು ಮಾತ್ರ ಒಂಟಿಯವರ ಮಾತನ್ನ ಕೇಳಕ್ಕೆ ಈಗ ರೆಡಿ ಇಲ್ಲ. ಅವ್ರಿಗೆ ಅರ್ಥ ಆಯ್ತು. ಕಿಚ್ಚ ಸುದೀಪ್ ಸರ್ ಅವರು ಏನು ವಾರದ ಕತೆ ಕಿಚ್ಚನ ಜೊತೆಯಲ್ಲಿ ಹಿಂಟ್ ಕೊಟ್ರು. ನಾನು ನಿಮ್ಗೆ ಹೇಳಿದ್ದೆ, ನಾನು ಎಪಿಸೋಡ್ ರಿವ್ಯೂ ಮಾಡೋತ್ತಿಗೆ, ಸುದೀಪ್ ಸರ್ ಅವರು ಹೇಳೋದನ್ನ ಜೋಡಿಯಾಗಿರುವಂಥವ್ರು ಅಷ್ಟೂ ಜನ, ಅದು ಅಭಿಷೇಕ್ ಇರ್ಬೋದು, ಅಶ್ವಿನಿ ಇರ್ಬೋದು, ಮಂಜು ಭಾಷಿಣಿ ಇರ್ಬೋದು, ರಿಷಿಕಾ ಇರ್ಬೋದು, ಆಯ್ತಾ, ನಮ್ಮ ಗಿಲ್ಲಿ ನಟ, ಕಾವ್ಯ ಎಲ್ಲರೂ ಕೂಡ ಸೂಕ್ಷ್ಮವಾಗಿ ಆಯ್ತಪ್ಪ ಅವ್ರ ಮಾತನ್ನ ಕೇಳಿದರೆ ನಿನ್ನ ಮುಂದೆ ಆಟ ಬದಲಾಗುತ್ತೆ ಅಂತಲೂ ಕೂಡ ನಾನು ಹೇಳಿದ್ದೆ. ಈಗ ಕಾವ್ಯ ಗಿಲ್ಲಿ ನಟನ ಜೊತೆಗೆ ಅಭಿಷೇಕ್ ಅಶ್ವಿನಿ ಕೂಡ ಇವ್ರಿಗೆ ಉಪ್ಪಾಗ್ತಾ ಇಲ್ಲ, ಮಾತೇ ಕೇಳ್ತಿಲ್ಲ. ಅದೇ ರೀತಿ ಮಂಜು ಭಾಷಿಣಿ, ರಿಷಿಕಾ ಎಲ್ಲ ತಿರುಗಿ ಬಿದ್ದಿದ್ದಾರೆ ಟೋಟಲ್ ಆಗಿ. ಅದೇ ರೀತಿ ನಮ್ಮ ಸ್ಪಂದನ ಸೋಮಣ್ಣ, ನಮ್ಮ ಮಾಳು ಅವರು ಎಲ್ಲ ತಿರುಗಿ ಬಿದ್ದಿದ್ದಾರೆ ಅಶ್ವಿನಿ ಅವ್ರ ವಿರುದ್ಧ. ಯಾಕೆಂದ್ರೆ ಯಾಕೆ ನೀವು ಗೇಮ್ ಹೆಂಗ್ ಆಡ್ತೀರಾ, ನಾನು ಕೂಡ ಹಂಗೆ ಗೇಮ್ ಆಡೋದು ಅಂತೇಳಿ ಪೈಪೋಟಿಗೆ ನಿಂತಿದ್ದಾರೆ. ಈಗಂತೂ ಎಲ್ಲರೂ ಅವರು ನಾವು ಉಳಿಸ್ಕೊಳಕ್ಕೆ ಆಯ್ತು ತುಂಬಾನೇ ಪ್ರಯತ್ನ ಪಡ್ತಿದ್ದಾರೆ. ನಾನು ಈಗಲೂ ಹೇಳ್ತಾ ಇದ್ದೀನಿ, ಇಲ್ಲಿ ಜೋಡಿ ಅವರು ಎಲಿಮಿನೇಟ್ ಆಗ ಅಂತ ಪರಿಸ್ಥಿತಿ ಬಂದ್ರೆ ಅವ್ರು ಒಬ್ರು ಹೋಗಲ್ಲ, ಅವ್ರ ಜೊತೆ ಇರುವಂತಹ ಆಯ್ತಾ ಜೋಡಿ ಕೂಡ. ಬಿಗ್ ಬಾಸ್ ಮನೆಯೊಳಗಡೆ ಆಯ್ತಾ ಹೆಂಗಾಗಿದೆ ಇವಾಗ ಅಂತಂದ್ರೆ ಭಯ ಹುಟ್ಬಿಟ್ಟಿದೆ.
ಯಾಕೆಂತಂದ್ರೆ ಏನು ಈ ಸಂಡೇ ಎಪಿಸೋಡಲ್ಲಿ ಎಲಿಮಿನೇಟ್ ಆದಂಥ ಕರಿಬಸಪ್ಪ ಮತ್ತು ಅಮಿತ್ ಅವ್ರನ್ನ ನೋಡಿದ್ರು ಅವ್ರಿಗೆ ಶಾಕ್ ಆಯಿತು. ಓಕೆ, ನಾವೇನಾದರೂ ಎಲಿಮಿನೇಷನಿಗೆ ಬಂದರೆ ನಾನು ಒಬ್ಳು ನಾಮಿನೇಟ್ ಆಗಲ್ಲ, ನನ್ನ ಜೊತೆ ಇರೋರು ನಾಮಿನೇಟ್ ಆಗ್ತಾರೆ, ನಾನೊಬ್ಳು ನಾಮಿನೇಟ್ ಆಗಲ್ಲ, ನನ್ನ ಜೊತೆ ಇರೋರು ನಾಮಿನೇಟ್ ಆಗ್ತಾರೆ. ಅಂದರೆ ಜೋಡಿಯಾಗಿರೋರಿಗೆ ನಿಜವಾಗ್ಲೂ ಕೂಡ ಮೈನಸ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಅವರು ಒಬ್ಬೊಬ್ರಲ್ಲ, ಇಬ್ಬಿಬ್ರು ಬಿಗ್ ಬಾಸ್ ಮನೆಯಿಂದ ಗಂಟು ಮುಟ್ಟೆ ಕಟ್ಕೊಂಡು ಹೋಗ್ತಾ ಇರ್ತಾರೆ. ಹಂಗಾಗಿ ಅವರು ತುಂಬ ಶಾರ್ಪಾಗಿ ಯೋಚನೆ ಮಾಡಿ ಈಗ ಜಂಟಿಯಾಗಿರೋರು ಇಲ್ಲ ಗುರು, ನಮ್ಮ ಗೇಮ್ ನಾವು ಆಡೋಣ, ನಾವು ಹೆಂಗೋ ನಾವು ಗೇಮ್ ಆಡೋಣ ಅಂತೇಳಿ ಪ್ರತಿಯೊಬ್ಬರು ಗೇಮ್ ಆಡೋಕ್ಕೆ ರೆಡಿ ಆಗಿದ್ದಾರೆ, ಪೈಪೋಟಿ ಮಾಡೋಕ್ಕೆ ರೆಡಿ ಆಗಿದ್ದಾರೆ. ಒಟ್ಟಾರೆ ಆಗಿ ಈಗ ಬಿಗ್ ಬಾಸ್ ಮನೇಲಿ ನಿಜವಾಗ್ಲೂ ಕೂಡ ಒಂಥರ ಫೈರ್ ಫೈರ್ ಸ್ಟಾರ್ಟ್ ಆಗಿದೆ. ಅದರಲ್ಲೂ ಕೂಡ ರಕ್ಷಿತಾ ಶೆಟ್ಟಿ ಆಯಿತಾ, ನಮ್ಮ ಮಂಗಳೂರಿನ ಹುಡುಗಿ ಆಯಿತಾ, ನಮ್ಮ ಉಡುಪಿ ಹುಡುಗಿ, ಎಲ್ಲಾರನ್ನೂ ಅಬ್ಸರ್ವ್ ಮಾಡ್ತಾ ಇದ್ದಾಳೆ. ಅದಲ್ಲದೆ ರಕ್ಷಿತನಿಗೆ ಗೊತ್ತಾಗಿದೆ, ಓಕೆ ನಾವು ಯಾರ ಹತ್ರ ನಾವು ಚೆನ್ನಾಗಿ ಮಾತಾಡಬೇಕು, ಯಾರ ಹತ್ರ ಇರಬೇಕು, ಅದೆಲ್ಲ ತುಂಬ ಚೆನ್ನಾಗಿದೆ. ಆಮೇಲೆ ರಕ್ಷಿತನ್ಗೆ ಏನು ಗೊತ್ತಾ, ತುಂಬಾ ಮೆಚುರಿಟಿ ಇದೆ. ಗಂಗಮ್ಮನ ಜೊತೆ ನಾನು ಲೈವಲ್ಲಿ ನೋಡಿದೆ ಆಯಿತಾ, ಮಾರ್ನಿಂಗ್ ಸಾಂಗ್ ಹಾಕ್ತಾರಲ್ಲ, ಗಂಗಮ್ಮನ ಜೊತೆ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾ ಇದ್ಲು ಗೊತ್ತಾ ರಕ್ಷಿತಾ, ಸೂಪರಾಗಿ ಡ್ಯಾನ್ಸ್ ಮಾಡ್ತಾ ಇದ್ಲು. ಗಂಗಮ್ಮನ ಜೊತೆ ಮಾತನಾಡ್ತಿದ್ಲು. ಅವಳನ್ನ ಯಾರು ಪ್ರೀತಿಯಿಂದ ಮಾತನಾಡಿಸ್ತಾರೆ ಅಂಥವ್ರ ಜೊತೆ ತುಂಬ ಚೆನ್ನಾಗಿ ಮಾತನಾಡ್ತಾರೆ ರಕ್ಷಿತಾ. ಓಕೆ, ಗಿಲ್ಲಿ ನಟ ಕಾವ್ಯ ವ್ಯಂಗ್ಯ ಮಾಡ್ತಾರೆ ಆಯ್ತಾ, ಬೈತಾರೆ ಅಂತೇಳಿ ಅಶ್ವಿನಿ ಅವರು ಏನು ಅಶ್ವಿನಿ ಗೌಡ ಅವರು ಕಂಪ್ಲೇಂಟ್ ಮಾಡ್ತಾರಲ್ಲ, ನಾನು ಹೇಳೋದು ಆಯ್ತಾ, ಅವ್ರು ಬಂದಿರೋದೇ ಎಂಟರ್ಟೈನ್ಮೆಂಟ್ ಮಾಡೋಕ್ಕೆ. ಗಿಲ್ಲಿ ನಟ ಬಿಗ್ ಬಾಸ್ ಮನೆಗೆ ಬಂದಿರೋದೇ ಎಂಟರ್ಟೈನ್ಮೆಂಟ್ ಮಾಡೋಕ್ಕೆ. ಕಾವ್ಯನು ಗಿಲ್ಲಿ ನಟನು ಎಂಟರ್ಟೈನ್ಮೆಂಟ್ ಮಾಡಿದ್ರೆ ಅದು ಎಂಟರ್ಟೈನ್ಮೆಂಟಾಗಿ ತಗೋಬೇಕು ಅಶ್ವಿನಿ ಗೌಡ ಅವರು. ಅದನ್ನ ನಿಮ್ಯಾವುದೋ ರೀತಿಲಿ ತಗೊಂಡು ಅವ್ರನ್ನ ಈಗೇನೋ ಅನ್ನೋದು ಆಯ್ತಾ, ಕೋತಿಗಳು ಅನ್ನೋದು ಅದೆಲ್ಲ ಮಾಡಬಾರ್ದು ಆಯ್ತಾ. ಅವ್ರ ಗೇಮ್ ಅವ್ರು ಆಡ್ತಾರೆ. ಇವತ್ತು ಅಶ್ವಿನಿ ಮತ್ತು ಅಭಿಷೇಕ್ ಗೇಮ್ ಆಡ್ತಾ ಇದ್ದಾರೆ, ಆಡ್ಲಿ. ಅದೇ ರೀತಿ ಮಂಜು ಭಾಷಿಣಿ ರಿಷಿಕಾ ಅವ್ರು ಗೇಮ್ ಆಡ್ತಿದ್ದಾರೆ, ಆಡ್ಲಿ. ಅದು ಗೇಮ್ ಅವ್ರು ಏನು ಮಾಡ್ತಿದ್ದಾರೆ ಅದು ಗೇಮ್, ಜಸ್ಟ್ ಎಂಟರ್ಟೈನ್ಮೆಂಟ್ ಅಂದ್ರೆ ಎಂಟರ್ಟೈನ್ಮೆಂಟ್ ತಗೊಳ್ಳಿ. ನಾನು ರಾಜಮಾತೆ, ನಾನು ಹೇಳಿದ್ದೆ ಶಾಸನ ಅಂದ್ರೆ ಅಮ್ಮ ತಾಯಿ ಯಾ ಲೆಕ್ಕ ಇದು, ಅದು ನಡೆಯಲ್ಲ. ಈಗ ಅವ್ರಿಗೆ ಜಂಟಿ ಅವರಿಗೆ ಪರ್ಫೆಕ್ಟಾಗಿ ಗೊತ್ತಿದೆ, ಓಕೆ ಗುರು ನಾವೇನಾದ್ರೂ ನಾಮಿನೇಷನಿಗೆ ಬಂದ್ರೆ ಒಬ್ರಲ್ಲ ಇಬ್ರು ಮನೆ ಬಿಟ್ಟು ಹೋಗ್ಬೇಕು, ಅವ್ರಿಗೆ ತಲೆಗೆ ಬಂದಾಯ್ತು, ಓಕೆ ನಾವು ನಮ್ಗೆ ನಾವು ಆಡಬೇಕು ಅನ್ನೋದು. ನಾನು ಈಗಲೂ ಹೇಳ್ತಾ ಇದ್ದೀನಿ ಆಯ್ತಾ, ಇದು ಒಂಟಿ ಜಂಟಿಗಳ ಗೇಮಿನ ನಡುವೆ ಹ್ಯುಮ್ಯಾನಿಟಿ ಕೂಡ ಮುಖ್ಯ ಆಗುತ್ತೆ. ಹೊರಗಡೆ ನೋಡುವ ಪ್ರೇಕ್ಷಕ ನಿನ್ನ ಗೇಮನ್ನು ಎಷ್ಟು ಇಷ್ಟಪಡ್ತಾನೋ, ನಿನ್ನ ಎಷ್ಟು ಇಷ್ಟಪಡ್ತಾನೋ, ಅದೇ ರೀತಿ ನಿನ್ನಲ್ಲಿರುವ ಮಾನವೀಯತೆ ಮತ್ತು ಹ್ಯುಮ್ಯಾನಿಟಿ ಇವೆಲ್ಲವನ್ನು ಕೂಡ ಅವನು ಗಮನಿಸ್ತಾ ಇರ್ತಾನೆ. ನೀವು ಮಾಡುವಂಥ ಚಿಕ್ಕ ಚಿಕ್ಕ ತಪ್ಪುಗಳನ್ನು ಕೂಡ ಎತ್ತಿ ಎಣಿಸ್ತಾನೆ. ನಮ್ಮ ಪ್ರೇಕ್ಷಕ ಸುಮ್ಮನೆ ನೋಡ್ತಾ ಇಲ್ಲ, ಬಿಗ್ ಬಾಸ್ನ ದುರ್ಬಿನ ಹಾಕೊಂಡು ನೋಡ್ತಾ ಇದ್ದಾನೆ, ಒಂದು ಕಣ್ಣಲ್ಲಿ ನೋಡ್ತಿಲ್ಲ, ನಾಲ್ಕು ನಾಲ್ಕು ಕಣ್ಣಲ್ಲಿ ನೋಡ್ತಾ ಇದ್ದಾನೆ. ಹಂಗಾಗಿ ಹ್ಯುಮ್ಯಾನಿಟಿ, ಆಮೇಲೆ ನೀವು ಹೆಂಗೆ ಬಿಹೇವ್ ಮಾಡ್ತಾ ಇದ್ದೀರಾ, ನೀವು ಹೆಂಗೆ ಬಿಗ್ ಬಾಸ್ ಮನೇಲಿ ಇದ್ದೀರಾ, ಅದೆಲ್ಲವೂ ಕೂಡ ಮ್ಯಾಟ್ರ್ ಆಗುತ್ತೆ. ಒಟ್ಟಾರೆಯಾಗಿ ಬಿಗ್ ಬಾಸ್ ಕನ್ನಡ ಸೀಸನ್ 12ನ ಈ ಮೂರೂ ಪ್ರೊಮೋ ನೋಡ್ದ ನನಗನ್ಸಿದ್ದೇನು ಗೊತ್ತಾ, ಈಗ ಗುರು ನಿಜವಾದ ಆಟ ಸ್ಟಾರ್ಟ್ ಆಗಿರೋದು, ಈಗ ನಿಜವಾದ ಜಂಟಿ ಜೋಡಿಗಳ ಆಟ ಸ್ಟಾರ್ಟ್ ಆಗಿರೋದು. ಯಾಕೆಂದ್ರೆ ಈ ಜೋಡಿ ಮತ್ತೆ ಒಂಟಿ ಈ ಎರಡರ ಮಧ್ಯ ಈಗ ನಿಜವಾದ ವಾರ್ ಸ್ಟಾರ್ಟ್ ಆಗಿರೋದು. ಯಾಕೆ ಅಂತಂದ್ರೆ ಈ ಇಷ್ಟು ದಿನ ಜೋಡಿಯಾಗಿರೋರು ಒಂಟಿಯವರ ವಿರುದ್ಧ ಏನೂ ಮಾತನಾಡ್ತಿರ್ಲಿಲ್ಲ, ತುಂಬಾ ಸೈಲೆಂಟ್ ಆಗಿದ್ರು, ಏ ಸಾಯಿಲಿ ಬಿಡು ಅಂತ ಇದ್ರು. ಬಟ್ ಯಾವಾಗ ನಮ್ಮ ಸುದೀಪ್ ಸರ್ ಅವರು ಒಂದು ಹಿಂಟ್ ಕೊಡೋಣ, ಏನಿಲ್ಲ ಈ ಸರಿ ಆಯ್ತಾ, ಒಬ್ಬೊಬ್ರಲ್ಲ ನಾಲ್ಕು ನಾಲ್ಕು ಜನ ಬೇಕಾದ್ರೂ ಕಳಿಸಿದ್ರು ಕಳಿಸ್ತಾರೆ ಬಿಗ್ ಬಾಸು ಅಂದ್ರು. ಫುಲ್ ಅವರು ಈಗ ಎಂತಂದ್ರೆ ಈ ಸಿಂಹದ ಥರ ರೆಡಿಯಾಗಿ ನಿಂತಿದ್ದಾರೆ ಬೇಟೆ ಆಡೋಕ್ಕೆ, ಗೇಮ್ ಆಡೋಕ್ಕೆ. ನೋಡೋಣ ಇವತ್ತಿನ ಎಪಿಸೋಡಲ್ಲಿ ಏನೇನೆಲ್ಲ ಆಗುತ್ತೆ. ಒಟ್ಟಾರೆಯಾಗಿ ತುಂಬ ತುಂಬ ಹೈಲೈಟ್ ಆಗ್ತಿರೋರು ಯಾರಪ್ಪ ಅಂದರೆ ಗಿಲ್ಲಿ ನಟ, ಕಾವ್ಯ, ಅದೇ ರೀತಿ ಅಶ್ವಿನಿ ಗೌಡ, ಕಾಕ್ರೋಚ್ ಸುಧಿ, ಅದೇ ರೀತಿ ನಮ್ಮ ರಕ್ಷಿತಾ, ಮಲ್ಲಮ್ಮ, ಆಯ್ತಾ, ನಮ್ಮ ಅಭಿಷೇಕು, ರಿಷಿಕಾ ಶೆಟ್ಟಿ, ಇವರೆಲ್ಲರೂ ಕೂಡ ಈ ಒಂದು ಪ್ರೇಕ್ಷಕರ ಮನಸ್ಸಲ್ಲಿ ಒಂದು ಏನು ಮಾಡ್ತಿದ್ದಾರೆ ಇವರು ಅಂತ ಅನ್ನಿಸ್ತಾ ಇದ್ದಾರೆ. ಇವತ್ತಿನ ಪ್ರೋಮೋ ನೋಡಿದ್ರೆ ಎಲ್ಲ ಮನೆ ಮಂದಿ ಎಲ್ಲರೂ ಕೂಡ ಮಾತನಾಡ್ತಿದ್ದಾರೆ. ಜಾಹ್ನವಿ ಮಾತಾಡೋ ಮಾತುಗಳಿಗೆ ಆಯ್ತಾ ಒಂಟಿಯವರು ಆಯ್ತಾ ಯಾರೂ ಕೂಡ ಆಯ್ತಾ ಜಾಹ್ನವಿ ಏನು ಮಾತಾಡ್ತಿದಾರಲ್ಲ ಅದಕ್ಕೆ ಅವ್ರು ಸುಮ್ಮನೆ ಇದ್ದಾರೆ. ಬಟ್ ಆದರೆ ಜಂಟಿ ಆಗಿರೋರು ನೀವು ಹಂಗೆಲ್ಲ ಮಾತಾಡಬಾರ್ದು ಅಂತ ಹೇಳಿ ಖಂಡಿಸ್ತಾ ಇದ್ದಾರೆ, ನೀವು ಹಂಗೆಲ್ಲ ಮಾತನಾಡಂಗಿಲ್ಲ ಅಂತಲೂ ಕೂಡ ಹೇಳ್ತಿದ್ದಾರೆ. ಒಟ್ಟಾರೆಯಾಗಿ ನೋಡೋಣ ಇವತ್ತಿನ ಎಪಿಸೋಡಲ್ಲಿ ಏನೇನಾಗುತ್ತೆ ಅಂತೇಳಿ. ಬಿಗ್ ಬಾಸ್ ಕನ್ನಡ ಸೀಸನ್ 12ನ ಏನು ಈ ಮಂಡೇ ಪ್ರೋಮೋಗಳು ಏನಿದಾವೆ, ಈ ಮೂರು ಪ್ರೋಮೋ ಚಿಂದಿ ಚಿತ್ರಾನ್ನ ಬೊಂದಿ ಮೊಸರನ್ನ ವೆರಿ ಸೂನ್ ಆಯ್ತಾ ಎಪಿಸೋಡ್ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಬಾಯ್.